9 ದಿನ 9 ಬಣ್ಣ ನಿರ್ಧರಿಸಿದವರು ಯಾರು? ಇತ್ತೀಚಿನ ವರ್ಷಗಳಲ್ಲಿ ನವರಾತ್ರಿ ಬಂತೆಂದ್ರೆ ಸಾಕು, 9 ದಿನಗಳು 9 ಬಣ್ಣಗಳು, ಒಂದೊಂದು ದಿನವೂ ಒಂದೊಂದು ಬಣ್ಣದ ವಸ್ತ್ರಗಳನ್ನು ಧರಿಸುವುದು ನವರಾತ್ರಿ ಆಚರಣೆಯ ಭಾಗವಾಗಿದೆ ಅನ್ನುವಷ್ಟರ ಮಟ್ಟಿಗೆ ನಮ್ಮೆಲ್ಲರನ್ನ ಆವರಿಸಿದೆ. ಹಾಗಾದ್ರೆ ಈ 9 ದಿನಗಳು ಮತ್ತು 9 ಬಣ್ಣಗಳ ಉಲ್ಲೇಖವನ್ನ ಮೊದಲು ಮಾಡಿದವರು ಯಾರು? ತಾಯಿ ದುರ್ಗಾದೇವಿಯೇ? ಹಿಂದೂ ಪುರಾಣ ಶಾಸ್ತ್ರಗಳೇ? ಜ್ಯೋತಿಷ್ಯ ಶಾಸ್ತ್ರವೇ? ಇದರ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಒಂದು ದಿನವಾದರೂ ಪ್ರಶ್ನೆಗಳು ಮೂಡಿರಬೇಕಲ್ಲವೇ? ನಾವೀಗ ಆ ಪ್ರಶ್ನೆಗೆ ಉತ್ತರ ಹೇಳುತ್ತೇವೆ ನೋಡಿ. ಈ 9 ದಿನಗಳು 9 ಬಣ್ಣ ಶುರುವಾಗಿದ್ದು ಪುರಾಣ ಕಾಲದಿಂದಲ್ಲ. ಇದನ್ನ ಹೇಳಿದ್ದು ದುರ್ಗಾದೇವಿಯೂ ಅಲ್ಲ. ಈ ಪರಿಕಲ್ಪನೆ ಶುರುವಾಗಿದ್ದು 22 ವರ್ಷಗಳ ಹಿಂದೆಯಷ್ಟೇ. ಇದನ್ನ ಪ್ರಾರಂಭಿಸಿದ್ದು ಯಾಕೆಂದು ಗೊತ್ತಾದ್ರೆ ನೀವೇ ಆಶ್ಚರ್ಯ ಪಡುತ್ತೀರಿ. ಮಹಾರಾಷ್ಟ್ರದಲ್ಲಿ ಪ್ರಕಟವಾಗುತ್ತಿದ್ದ ಮಹಾರಾಷ್ಟ್ರ ಟೈಮ್ಸ್ ಅನ್ನುವ ಮರಾಠಿ ಪತ್ರಿಕೆಗೆ ಮಹಿಳಾ ಓದುಗರ ಸಂಖ್ಯೆ ನಗಣ್ಯ ಸಂಖ್ಯೆಯಲ್ಲಿತ್ತು. ಮಹಿಳಾ ಓದುಗರ ಸಂಖ್ಯೆ ಜಾಸ್ತಿ ಆಗಬೇಕು, ಪತ್ರಿಕಾ ಪ್ರಸರಣ ಹೆಚ್ಚಾಗಬೇಕು ಎಂಬ ಉದ್ದೇಶದಿಂದ ಆ ಪತ್ರಿಕೆಯ ಆಗಿನ ಸಂಪಾದಕ ಭರತ್ ಕುಮಾರ್ ರಾವತ್ ಒಂದು ವಿಭಿನ್ನ ಯೋಜನೆಯನ್ನ ರೂಪಿಸಿದರು. ಅದೇ ನವರಾತ್ರಿಯ ಸಮಯದಲ್ಲಿ 9 ದಿನ 9 ಬಣ್ಣ. ಪತ್ರಿಕೆಯಲ್ಲಿ ನವರಾತ್ರಿಯ ಪ್ರತಿದಿನ ಇಂತಿಂಥ ಬಣ್ಣದ ವಸ್ತ್ರ ಧರಿಸಿ ಫೋಟೋ ತೆಗೆದು ಕಳುಹಿಸಿ ಅದನ್ನ ಪತ್ರಿಕೆಯಲ್ಲಿ ಪ್ರಕಟ ಮಾಡುತ್ತೇವೆ ಎಂದರು. ಇದರ ಪರಿಣಾಮ ಮಹಾರಾಷ್ಟ್ರದ ಜನರು ಆಯಾಯ ದಿನಗಳಲ್ಲಿ ಆಯಾಯ ಬಣ್ಣದ ವಸ್ತ್ರಗಳನ್ನು ಧರಿಸಿ ಫೋಟೋ ತೆಗೆದು ಪತ್ರಿಕೆಗೆ ಕಳುಹಿಸಿದರು. ಆ ದಿನಗಳಲ್ಲಿ ಪತ್ರಿಕೆಯ ಪ್ರಸರಣ 5 ಪಟ್ಟು ಹೆಚ್ಚಾಯಿತು. ಇದು ಮುಂದೆ ಟ್ರೆಂಡ್ ಆಗಿ ಬೆಳೆಯಿತು. ವಸ್ತ್ರೋದ್ಯಮ ಕೂಡ ಇದಕ್ಕೆ ಉತ್ತೇಜನ ಕೊಟ್ಟಿತು. ಈಗ ಈ ಪರಿಕಲ್ಪನೆ ನವರಾತ್ರಿಯ ಒಂದು ಆಚರಣೆ ಎಂದೇ ಬಿಂಬಿಸಲ್ಪಡುವಷ್ಟರ ಮಟ್ಟಿಗೆ ಬೆಳೆಯಿತು. ಮುಂದಿನ ದಿನಗಳಲ್ಲಿ ನವರಾತ್ರಿಯ ಸಮಯದಲ್ಲಿ ಆಯಾಯ ಬಣ್ಣದ ವಸ್ತ್ರಗಳನ್ನು ಧರಿಸುವಾಗ ಇದನ್ನ ನೆನಪಿನಲ್ಲಿಟ್ಟುಕೊಳ್ಳಿ. 9 ದಿನಗಳು 9 ಬಣ್ಣಗಳು ಎಂಬ ಪರಿಕಲ್ಪನೆಯನ್ನ ಶುರು ಮಾಡಿದ್ದು ಯಾವ ದೇವಿಯರೂ ಅಲ್ಲ, ಪುರಾಣ ಶಾಸ್ತ್ರವೂ ಅಲ್ಲ. ಇದೊಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಷ್ಟೇ.